ಜೈ ಹಿಂದ್ ದೋಸ್ತ, welcome to my new vlog. ಬರ್ರಿ ಬರ್ರಿ, ಜಲ್ದಿ ಹೋಗ್ಬರ್ರಿ. ನಮಸ್ಕಾರ ದೊಡ್ಡ ಮಂದಿಗೆ. ಸೊ ನಾವು ಪೆಟ್ರೋಲ್ ಅದು ಹಾಕ್ಸ್ಕೊಂಡು ಹುಡುಗರು ರೆಡಿ ಅದು ಆಗಿ ಎಲ್ಲಿ ಹೊಂಟೀವಿ ಅಂತಂದ್ರೆ, ನಮ್ಮ ಗ್ಯಾಂಗ್ ಅದು ಸೇರಿಕ್ಸಿಂದ ಒಂದು ಏಳು ಜನ ಇದ್ದೇವ್ರಿ ನಾವು. ಸಂಗೊಂದಿ ಅಪ್ಪನ ಜಾತ್ರೆ ಅಂತೆ ನಮ್ಮ ಬಾಗಲಕೋಟೆ ಭಾಗದಾಗ ಫೇಮಸ್ ಆಗುತ್ತೆ. ಸೊ ಹನುಮಪ್ಪನ ಓಕಳಿ ಇರುತ್ತೆ. ಸೊ ಈ ಟೈಮ್ ಒಳಗೆ ಓಕಳಿತ್ತು ಹೊಂಟಿದ್ವಿ. ಹಂಗೆ ಹೋಗುವಾಗ ನಮ್ಮ ಕಾಲೇಜ್ ಕಡೆ ಹ್ಯಾಶಿ ಹೋಗ್ಬೇಕಂತೇಳಿ ಒಂದು ರೌಂಡ್ ಬಾಗಲಕೋಟೆಗೆ ಎಂಟ್ರಿ ಆದ್ವಿ. ಹನುಮಪ್ಪನ ಓಕಳಿ ಪವಾಡ ಭಾಳ ಐತಂತೆ. ಇದು ಇಲ್ಲಿಂದ ಎಷ್ಟು ಕಿಲೋಮೀಟ್ರ್ ಐತೆ ಅನ್ನೋದು ಹೇಳ್ತೀನಿ. ಹಂಗೆ ನಮ್ಮ ಕಾಲೇಜಿಗೆ ಬಂತು ಹೋಗುವಾಗ ನಮ್ಗೆ ಇಲ್ಲಿ ಬಾಗಲಕೋಟೆ ಬಂದ್ರೆ ಕಾಲೇಜ್ ಕ್ಯಾಂಪಸ್ ಒಂದು ರೌಂಡ್ ಹೋಗೋ ರೂಢ ಐತಿ. ನಾನು ನಮ್ಮ ದೋಸ್ತ ಕೂಡಿ ಒಂದು ರೌಂಡ್ ಕಾಲೇಜ್ ಕ್ಯಾಂಪಸ್ ರೌಂಡ್ ಹಾಕಿದ್ವಿ. ಇದು ನೋಡ್ರಿ ಇವು ನಮ್ಮ ಕಾಲೇಜ್ ಕಾಣತ್ತಾರ ಮುಂದೆ ಕಲ್ಲಿನ ಕೋಟೆ. ಹಂಗೆ ಹೊಂಟ್ವಿ. ಇಲ್ಲಿಂತ್ರ ಕರೆಕ್ಟ ಗದನಕೆರೆ ಕ್ರಾಸ್ಲಿಂತ್ರ ಮೂವತ್ತೈದು ಕಿಲೋಮೀಟ್ರ್ ಆಗುತ್ತೆ ರೀ ಆ ಊರು. ಇಲ್ಲಿ ಬಾಗಲಕೋಟ್ಲಿಂತ್ರ ಅಂದ್ರೆ ಇಪ್ಪತ್ತೊಂದು ಕಿಲೋಮೀಟ್ರ್ ಆಗುತ್ತೆ. ಇನ್ನೊಂದು ರೋಡ್ ಐತಿ ಹೋಗಾಕ ಸಂಗೊಂದಿಗೆ, ಅದೇ ಊರಿಗೆ. ಇದು ಮುಗಳಳ್ಳಿ ಬಾಜು ಬರ್ತೀವಿ. ಮುಗಳಳ್ಳಿಂತ್ರ ಎರಡು ಮೂರು ಕಿಲೋಮೀಟ್ರ್ ಐತಿ. ಹೆರ್ಕಲ್ಲ ಅನಗವಾಡಿ ಈ ಸೈಡ್ಲಿಂತ್ರ ಗದನಕೆರೆ ಕ್ರಾಸ್ಲಿಂತ್ರ ಹೋಗ್ಬೇಕಾದ್ರೆ ಹೆರ್ಕಲ್ಲ ಅನಗವಾಡಿ ಹಿಂಗಾಶಿ ಹೋಗ್ಬೇಕು ರೀ. ಬಟ್ ನಾವು ಹಿಂಗಾಶಿ ಹೊಂಟಿದ್ವಿ. ನಾವು ಅಷ್ಟೇ ಅಲ್ಲ, ನಮ್ಮ ಊರನವರು ಟ್ಯಾಕ್ಟ್ರ್ ಅದು ಮಾಡ್ಕೊಂಡು ಪ್ರತಿ ವರ್ಷ ಹೋಗ್ತಾರೆ ಆ ದೇವ್ರಿಗೆ. ಅಗಸಿ ಫುಲ್ ಟ್ರಾಫಿಕ್ ಆಗಿತ್ತು ರೀ. The gate way of Bagalkot. ಇಲ್ಲೇ ಒಳಗೆ ಹಾಸಿ ಹೋಗ್ಬೇಕಿತ್ತು, ಟ್ರಾಫಿಕ್ ಆಗಿತ್ತು. ನಾವು ನಿಂತ್ವಿ. ಇಲ್ಲಿ ಮುಂದೇನು ಟ್ರಾಫಿಕ್ ಆಗಿತ್ತಂತೆ, ಪೊಲೀಸರು ಚೆಕಿಂಗ್ ಅದು ಇತ್ತಲ್ಲ ಎಲೆಕ್ಷನ್ ಟೈಮ್, ಅದಕ್ಕೆ ಮುಂದೆ ಚೆಕ್ ಮಾಡತ್ತಿದ್ರು. ಇಲ್ಲೇ ಐತೆ ನೋಡಿ ಇದೇ ರೂಟ್. ಈ ರೂಟ್ ಮನ್ನಿಕಟ್ಟಿ, ಸಂಗೊಂದಿ, ಮುಗಳಳ್ಳಿ, ಕಿರ್ಸೂರ ಈ ಎಲ್ಲ ಊರಿಗೆ ಹೋಗುತ್ತೆ ರೂಟ್ ಇದು. ನಾವು ಹೊಂಟಿವಿ, ನಮ್ಮಿಂದ ನಮ್ಮ ಊರನವ್ರು ಟ್ಯಾಕ್ಟ್ರ್ ಇದ್ದು. ಸಂಗೊಂದಿ ಅಪ್ಪನ ಪವಾಡ ಎಂಥದಪ್ಪ ಅಂತಂದ್ರೆ ಭಾಳ ದೊಡ್ಡದೈತ್ರಿ. ಅದಕ್ಕೆ ಭಾಳ ಜನ ನಡ್ಕೋತಾರೆ. ನಮ್ಮ ಊರನ್ ಮಂದಿ ಅಂತೂ ಅರ್ಧಕ್ಕೆ ಅರ್ಧ ಜನ ಸಂಗೊಂದಿಯವ್ರು ಅದಾರೆ ರೀ, ಅವರು ನಡ್ಕೋತಾರೆ. ನಾವು ದೇವ್ರಿಗೆ ಹೋಗ್ಬೇಕಾದ್ರೆ ಫಸ್ಟ್ ಬರೋ ಊರು ಹೊನ್ನಾಕಟ್ಟಿ ರೀ. ಅಲ್ಲೈತೆ ನೋಡ್ರಿ ಇದು ಊರು ಹೊನ್ನಾಕಟ್ಟಿ. ಇದು ದಾಟಿದ ಮೇಲೆ ಹಂಗೆ ಒಂದೊಂದು ಊರು ಬರ್ತಾವೆ. ಇದು ಫಸ್ಟ್ ಬರೋದು ಹೊನ್ನಾಕಟ್ಟಿ. ಅದೇನೋ ಅಂತಾರಲ್ರಿ, ಹೋಗೋ ಪ್ಲೇಸ್ಗಿಂತ ಹೋಗ್ತಿರೋ ರೋಡ ಮಸ್ತ್ ಇರುತ್ತಂತೆ. ಅದೇ ಥರ ಇಲ್ಲೂ ವ್ಯೂ ಐತ್ರಿ. ಮಳೆಗಾಲದಾಗ ಅಂತೂ ಸಖತ್ ವ್ಯೂ ಇರುತ್ತೆ. ಗುಡ್ಡದಾಗಿರೋ ದಾರಿ, ಈ ಗುಡ್ಡ ಹತ್ತಿ ಇಳಿಬೇಕಲ್ಲ, ಹಂಗೆ ಸ್ಟ್ರಾಂಗ್ ದೇವ್ರು ರೀ ಇವ. ನಮ್ಮ ಊರನ್ ಮಂದಿ ಅದಕ್ಕೆ ದೇವರಿಗೆ ಟ್ಯಾಕ್ಟ್ರ್ ಅದು ಮಾಡ್ಕೊಂಡು ಅವ್ರ ಕುಟುಂಬದವ್ರ ಸಹಿತ ಮತ್ತು ಊರನವ್ರ ಸಹಿತ ಕರ್ಕೊಂಬರ್ತಾರೆ ರೀ ದೇವರಿಗೆ. ಒಂದು ಎರಡು ದಿನ, ಫಸ್ಟ್ ಒಂದನೇ ದಿನ ಓಕಳಿ ಮತ್ತು ಜಾತ್ರೆ ಇರುತ್ತೆ ರೀ. ತವತ್ತೆ ರಾತ್ರಿ ನಾಟಕ ಇರುತ್ತೆ. ಹಂಗೆ ಮಾರನೇ ದಿನ ಪ ಪಲ್ಲಕ್ಕಿ ಮೆರವಣಿಗೆ ಇರುತ್ತೆ ರೀ ಗುಡಿ ಸುತ್ತಲೂ. ನಮ್ಮ ಊರನವ್ರು ಟ್ಯಾಕ್ಟ್ರನ್ಯಾಗ ಬರತ್ತಿದ್ರು. ಹಂಗೆ ಬೈಕ್ ತೊಗೊಂಡು ದೋಸ್ತರು ಬರ್ತಾರೆ. ಬಟ್ ನಾವು ಈಗ ಒಂದು ಬೈಕ್ನ್ಯಾಗ ಮೂರು ಜನ, ನನ್ನ ಬೈಕ್ನ್ಯಾಗ ಇಬ್ರು ಹೊಂಟಿದ್ವಿ. ಹಂಗೆ ಹಿಂದೂ ಗಾಡಿ ಇದ್ದು ರೀ, ನಾವು ಹೊಂಟಿದ್ವಿ ಈಗ ಫಸ್ಟ್ನೇಕ. ಮತ್ತು ಓಕಳಿ ನೈಟ್ ಆಡ್ತಾರಂತ ಇಲ್ಲಿ, ಟೈಮ್ ಆಗುತ್ತಂತೆ, ಜಲ್ದಿ ಜಲ್ದಿ ಹೊಂಟಿದ್ವಿ ಕತ್ಲಾಗ ಮತ್ತು ಯಾಕೆ ತ್ರಾಸ ಅಂತೇಳಿ.
ಇನ್ನು ನೆಕ್ಸ್ಟ್ ಬರ್ದ ಕಿರ್ಸೂರು ರೀ. ಇಲ್ಲಿ ಕಿರ್ಸೂರು ಗುಡ್ದಾಗ ಒಂದು ಫೇಮಸ್ ಗುಡಿ ಐತ್ರಿ. ಗುಡ್ದಾಗ ಐತ್ರಿ ಅದು. ಒಂದು ಸಾವಿರಾರು ಬೆಟ್ಲ ಮೆಟ್ಲು ಅದಾವೆ ಗುಡಿಗೆ ಹೋಗ್ಬೇಕಂದ್ರೆ. ಸೊ ನೆಕ್ಸ್ಟ್ ಟೈಮ್ ಹೋಗ್ಬೇಕನ್ನೋ ಆಸೆ ಐತಿ, ಹೋಗೋನು. ಒಮ್ಮಿನೂ ಹೋಗಿಲ್ಲ, ಬರೀ ಅದ್ರ ಮುಂದೆ ಆಸೆ ಹೋದಾಗುತ್ತೆ. ನಮ್ಮ ದೋಸ್ತರು ಹೊಂಟಿದ್ರು, ನಮ್ಮ ಹುಡುಗರು ಟ್ಯಾಕ್ಟ್ರನ್ಯಾಗ ಅದೇ ಹೇಳಿದೆ, ಅಲ್ಲಿ ಊರನ್ನವ್ರು ಹೋಗ್ತಿರ್ತಾರೆ ಅಂತ ಹೊಂಟಿದ್ರು. ಅಲ್ಲೈತೆ ನೋಡ್ರಿ, ಹೋದ್ವಿ. ಇನ್ನು ಸೀದಾ ಇದು ಮುಗಳಹಳ್ಳಿ, ಅಲ್ಲಿ ನಿಂತರ ಬಂದ್ವಿ. ಕಿರ್ಸೂರು ದಾಟನ ಮುಗಳಹಳ್ಳಿ ಬರ್ತಾ. ಇಲ್ಲಿ ರೈಲ್ವೇದು ಈಗ ಇವು ಗೇಟ್ ಬರ್ತಾವೆ ರೈಲ್ವೇದು, ಒಂದು ಎರಡು ಮೂರು ಗೇಟ್ ಅದಾವೆ ರೀ ಹೋಗ್ಬೇಕಂದ್ರೆ. ಮುಗಳಹಳ್ಳಿ ಸ್ಟೇಷನ್ ಇದು. ಮುಗಳಹಳ್ಳಿ ಊರು ಇದು ದಾಟಿದ ಕೂಡ ಮುಗಳಹಳ್ಳಿ ತಾಂಡ ಬರ್ತೀರಿ ನೆಕ್ಸ್ಟ್. ಬಾಜು ಮಾಡ ರೋಡಿಗೆ ತೋರ್ಸು. ಮಸ್ತ್ ಮಾಡ್ಯಾರ ಮನೆ ನಿಮ್ಗೆ.
ಹುಷಾರ್ ಮಾಡಿದ್ರ ಆದ್ರು.
ಬಿಡುದ ಐದು ಐದುವರೆ ಬಂದಿದ್ದು ರೀ. ಇಲ್ಲಿ ಮುಗಳಹಳ್ಳಿ ತಾಂಡಕ್ಕೆ ಬರೋಳ ಸ್ವಲ್ಪ ಕತ್ಲಾಗಿತ್ತು. ಇದು ನೋಡ್ರಿ ಮುಗಳಹಳ್ಳಿ ತಾಂಡ. ಇಲ್ಲಿ ನಿಂತ್ರ ಒಂದು ಮೂರು ನಾಲ್ಕು ಕಿಲೋಮೀಟ್ರ್ ಐತೆ ಸಂಗೊಂದಿ ಊರು. ಅಲ್ಲಿ ಬೋರ್ಡ್ ಐತೆ ನೋಡ್ರಿ ಇಲ್ಲಿ. ಇಲ್ಲಿ ನಿಂತ್ರ ಮೂ ಎರಡು ಕಿಲೋಮೀಟ್ರ್ ಬೋರ್ಡ್ ಐತ್ರಿ ಇದು. ಆಲ್ರೆಡಿ ಊರಿಗೆ ಬಂದ ಬಿಟ್ವಿ. ಇದು ನೋಡ್ರಿ ಊರು. ಇಲ್ಲಿ ಕಾಣತ್ತಲ್ಲ ಇದು ಸರ್ಕಲ್. ಬಟ್ ಮುಳುಗಡೆ ಪ್ರದೇಶ ರೀ ಇದು. ಇದು ಎಲ್ಲ ಬೇರೆ ಕೊಟ್ಟಾರ ಅವ್ರಿಗೆ ಗೌರ್ಮೆಂಟ್. ಬಟ್ ಹಳೆ ಕಾಲದ ಸಂಪ್ರದಾಯ ಅಂತ ಪದ್ಧತಿ ಅಲ್ರಿ. ಹನುಮಪ್ಪನ ಪೂಜೆ ಭಾಳ ಸ್ಟ್ರಾಂಗ್. ಹನುಮಪ್ಪ ಆಟೋ ತಗೊಂಡು ಬಂದ್ವಿ ಎಲ್ಲರೂ ಕೂಡಿ. ನಮ್ಮ ದೋಸ್ತ ಆಲ್ರೆಡಿ ಬಂದು ನಿಂತಿದ್ದ, ಟ್ಯಾಕ್ಟ್ರನ್ಯಾಗ ಬಂದಿದ್ದ ಅನ್ಸುತ್ತೆ ರೀ ನಮ್ಮ ದೋಸ್ತ. ಇಲ್ಲೇ ನೋಡ್ರಿ, ಇದ ಇದೇ ಜಾಗದಾಗ ಓಕಳಿ ಆಗುತ್ತೆ. ಅದು ನಾಟಕ ಸ್ಟೇಜ್ ಹಾಕಿದ್ರು. ಇನ್ನೂ ಈಗ ತಯಾರು ಮಾಡತ್ತಿರ. ಜಾತ್ರೆ ಜೋರು ಸ್ವಲ್ಪ ತಯಾರು ನಡೀತು ನೋಡ್ರಿ. ಆತ್ ನೋಡ್ರಿ, ಇದ ನೋಡ್ರಿ ಸಂಗೊಂದಿ ಅಪ್ಪನ ಗುಡಿ. ಸಂಗೊಂದಿ ಅಪ್ಪನ ಗುಡಿ ಇದು ಆರು ತಿಂಗಳು ಹೊಳ್ಯಾಗ ಇರ್ತದೆ ರೀ. ಆರು ತಿಂಗಳು ಈ ನೀರು ಹಿಂದೆ ಸರಿದಿರುತ್ತಲ್ಲ, ಹಿಂಗೆ ನೆಲದ ಮೇಲೆ ಅಂದ್ರೆ ಹೊಳ್ಯಾಗ ಅಂದ್ರೆ ಏನು ನೀರು ಬಂದಿರುತ್ತೆ ರೀ ಗುಡಿ ಮ್ಯಾಗ ಒಳಗೆ. ಇಲ್ಲಿ ಪವಾಡ ಏನಪ್ಪ ಅಂತಂದ್ರೆ, ಈ ನೀರು ಬರೋಕ್ಕಿಂತ ಮುಂಚೆಕ್ಕೆ ಕುಂಕುಮ ಹಚ್ಚಿರ್ತಾರೆ ಸಂಗೊಂದಿ ಅಪ್ಪನ ಹನಿಗೆ. ಅದು ಆರು ತಿಂಗಳು ನೀರಾಗ ನಿಂತಾದ್ಮೇಲೂ ಹೊಳ್ಳಿ ನೋಡಿದಾಗೂ ಕುಂಕುಮ ಹಂಗೆ ಇರ್ತಂತೆ, ಸ್ವಲ್ಪ ಅಳಕಿರೋದಿಲ್ಲ ಅಂತ್ರಿ. ಇದು ಸಂಗೊಂದಿ ಪವಾಡ. ಇಲ್ಲಿ ನಾಟಕ ಚಲೋ ಕೂಡ ಹೊಸ ಪ್ರತಿಭೆಗಳು ಹುಟ್ಟಾಯ್ತು ನೋಡ್ರಿ. ಸಿಕ್ಕಾಪಟ್ಟೆ ಗದ್ದಲ ಇರುತ್ತೆ ರೀ ಜಾತ್ರೆ ಟೈಮ್ ಮತ್ತು ಓಕಳಿ ಟೈಮೆಲ್ಲ. ಅದಕ್ಕೆ ನೂರಾರು ಜನ ಸಾವಿರಾರು ಜನ ಭಕ್ತರು ಬರ್ತಾರೆ ಮತ್ತು ಓಕಳಿ ಆಡಕ್ಕೆ ಮತ್ತು ಜಾತ್ರೆ ಮಾಡಕ್ಕೆ ಹಂಗೆ ಗದ್ದಲು ಭಾಳ ಇತ್ತು ನೋಡಿ ಸಂಗೊಂದಪ್ಪನ ಗುಡಿ ಒಳಗೆ. ಬಂದಂಥ ಭಕ್ತರಿಗೆ ಊಟದ ವ್ಯವಸ್ಥೆನೂ ಮಾಡಲಾಗಿತ್ತು ರೀ. ಪ್ರಸಾದ ಇತ್ತು ಎಲ್ಲ. ನೋಡಿ ನಾಟಕನೂ ಚಾಲು ಮಾಡತ್ತೀರಿ, ಈ ಸೌಂಡ್ ಅದು ಚೆಕ್ ಮಾಡತ್ತಿದ್ರು ನೋಡ್ರಿ. ನಾಟಕ ಈ ಥರ ನಡೆಯತ್ತಿತ್ತು ನಾಟಕ. ನಾಟಕನೂ ಇತ್ತು ಮಸ್ತ್.
ಎರಡು ದಿನ ನಡೀತೈತೆ ರೀ ಜಾತ್ರೆ ಮತ್ತು ಓಕಳಿ. ನೋಡಿ ಸಂಗೊಂದಪ್ಪ ಗುಡಿ ಮುಂಜಾನೆ ವ್ಯೂ ರೀ ಇದು. ಮುಂಜಾನೆ ಎದ್ವಿ, ರಾತ್ರಿ ಬರ್ತನ ಅಲ್ಲೇ ಮಕ್ಕೊಂಡು ಹೊಲ್ದಾಗದು. ನಮ್ಗೆ ಟೈಮ್ ಇತ್ತು, ನಾವು ಸ್ವಲ್ಪ ಕೆಲಸ ಇತ್ತು ರೀ, ಅದಕ್ಕೆ ಊರಿಗೆ ಹೋಗಕ್ಕಂತೇಳಿ ನಾವು ಹುಡುಗರು ಒಂದಿಷ್ಟು ಮಂದಿ ಒಂದು ಒಂಬತ್ತು ಮಂದಿ ರೆಡಿ ಆಗಿದ್ದೇವೆ ನಾವು. ಒಂಬತ್ತು ಮಂದಿ ರೆಡಿಯಾಗಿ ಮತ್ತೆ ಹೊಂಟಿವಿ ಮೂರು ಗಾಡಿದ್ದು ಬೈಕ್ನಾಗ. ಕೃಷ್ಣಾ ನದಿ ಹೊಳಿ ದಂಡೆ ಮ್ಯಾಗ ಐತ್ರಿ ಸಂಗೊಂದಪ್ಪನ ಗುಡಿ. ಟೈಮ್ನು ಆಗಿತ್ತು. ಹಂಗೆ ನಾವು ನಮ್ಮ ದೋಸ್ತರು ಕೂಡಿ ಒಂದು ಏಳು ಮಂದಿ ಇದ್ದೇವೆ ನಾವು. ಯಾಕಂದ್ರೆ ನಮ್ಗೆ ಸ್ವಲ್ಪ ಕೆಲಸ ಇದ್ದು ಮುಂಜಾನೆ ಜಲ್ದಿ, ಅದಕ್ಕೆ ಊರನವರು ಇವತ್ತು ರಾತ್ರಿ ನಿಂತು ಪಲ್ಲಕ್ಕಿ ಎಲ್ಲ ಉತ್ಸವ ಮುಗಿಸ್ಕೊಂಡು ಗಾಡಿ ಅದು ಬಿಡ್ತಾರೆ ಊರಿಗೆ. ಬಟ್ ನಮ್ಮ ಸ್ವಲ್ಪ ಜಲ್ದಿ ಕೆಲಸ ಇತ್ತು, ಅದಕ್ಕೆ ಬಂದ್ವಿ. ಇಲ್ಲಿಂತ್ರ ಅಲ್ರಿ ಇದು ಇದು ದೋಸ್ತರ ರೋಡ್ ಇದ್ರಿ. ಇನ್ನೂ ಒಂದು ಅಲ್ಲಿ ಹೊಳೆ ಐತೆ ನೋಡ್ರಿ, ಇಲ್ಲಿ ಕಾಣತ್ತಲ್ಲ ಹೆರ್ಕಲ್ ಬ್ರಿಡ್ಜ್ ಮೇಲೆ ಹಾಸಿ ಹೋಗ್ತಿದ್ದೀರಿ. ಇದು ಇನ್ನೊಂದು ರೋಡ್ ಅಂತ ಹೇಳಿದೆಲ್ಲ ಅವಾಗಲೇ ಸ್ಟಾರ್ಟಿಂಗ್ ವಿಡಿಯೋ ಒಳಗೆ, ಆ ರೋಡಿಂದ ಹೊಂಟಿದ್ರು ನಾವು ಈಗ ಸರಿ. ಹುಡುಗರು ಕೂಡಿ ಮುಂಜಾನೆ ಆರು ಆರೂವರೆ ಆಗಿತ್ತು. ಅಷ್ಟೊತ್ತನ ಅಲ್ಲಿಂತ್ರ ಮೆಟ್ಟ ಬಿಟ್ವಿ. ಭಾಳ ಏನು ತಾಸಿನ ಅರ್ಧ ತಾಸಿನ ದಾರಿ ಐತ್ರಿ ಇದು. ರೋಡ್ನು ಮಸ್ತ್ ಐತಿ. ವ್ಯೂ ಅಂತೂ ಯಪ್ಪ, ಇಲ್ಲಿ ಇಂಥ ವ್ಯೂ ಬರುತ್ತೆ ರೀ. ಇಲ್ಲಿ ಏನರ ಮಳೆಗಾಲ ಸೀಸನ್ ಚಲೋ ಆಗುತ್ತೆ, ಫೋಟೋ ಶೂಟ್ ಮಾಡಕ್ಕೆ ಬೆಸ್ಟ್ ಪ್ಲೇಸ್. ನಾ ರೆಕಮೆಂಡೆಡ್ ಮಾಡೋದಂದ್ರೆ ಇದು ನೋಡಿರಿ, Herkal bridge, one of the best bridge ಇದು. ಈ ಬ್ರಿಡ್ಜ್ ಬಗ್ಗೆನ ಒಂದು ವಿಡಿಯೋ ಮಾಡ್ಬೇಕು. ಇನ್ನು ಮಳೆಗಾಲ ಸ್ಟಾರ್ಟ್ ಆಗಿಂದ ಇನ್ನೊಂದು ಸ್ವಲ್ಪ ದಿನದಾಗ ಮಾಡ್ತೇನೆ ರೀ. ಇಂಥ ವ್ಯೂ ಐತಿ ಇಲ್ಲಿ, ಫುಲ್ ಗಿಚ್ಚ ಐತಿ ವ್ಯೂ, ಮಸ್ತ್ ಐತಿ ರೀ ಇಲ್ಲಿ.
ಈಗ ಮೊನ್ನೆ ರೀಸೆಂಟ್ ಆಗಿ ಎಲ್ಲ ಹರ್ಕೊಂಡ್ ಬಿದ್ದಿತ್ತಂತದ. ಈಗ ರೀಸೆಂಟ್ ಆಗಿ ವಾಯ್ ಮತ್ತೆ ಕುಡ್ಸ್ಯಾರ ನೋಡಿ, ಮಾಡ್ಯಾರ.
ಇದು ಒಬ್ರು ಬಿದ್ದಿತ್ತನ?
ಹಾ, ಇದು ಒಂದ್ ಸೈಡ್ ಏನ ಕಟ್ಟ ಹಾಕಿದ್ರ ಅಂತ ಏನೇ ಇಡಾಕ ಬಿದ್ದು ಬಿಟ್ಟಿತ್ತಂತ ಇದು. ದಾರಿನ ಬಂದ್ ಮಾಡಿದ್ರ ಮತ್ತೆ ಹೊಸ ಹಾಕ್ಸ್ಯಾರ ನೋಡಿ ಇವೆಲ್ಲ ಹೊಸ ಇವು. ಹಾ, ಹೊಸ ಹಾಕ್ಸ್ಬಿಟ್ರ. ಮೊದಲು ಹಳೆ ಇದ್ದು ಬಿದ್ದಿದ್ದಕ್ಕ ಹೊಸ ಹಾಕ್ಸ್ಬಿಟ್ರ.
ಸೊ ಧನ್ಯವಾದಗಳು ಎಲ್ಲರಿಗೂ ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ. ಸಂಗೊಂದಪ್ಪನ ಪವಾಡ ಇನ್ನೂ ಭಾಳ ಅದಾವೆ, ನನಗೆ ಗೊತ್ತಿದ್ದಷ್ಟು ನಾ ವಿಡಿಯೋ ಒಳಗೆ ನಿಮ್ಗೆ ಎಕ್ಸ್ಪ್ಲೈನ್ ಮಾಡೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗೋಣ. ಸಬ್ಸ್ಕ್ರೈಬ್ ಮಾಡಿರಿ. ವಿಡಿಯೋ ಫುಲ್ ಎಂಡಿವರೆಗೂ ನೋಡಿದ್ದಕ್ಕೂ ಧನ್ಯವಾದಗಳು. ಮತ್ತೊಂದು ಸರಿ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.